How do we know God loves us? ದೇವರು ನಮ್ಮನ್ನು ಪ್ರೀತಿಸುತ್ತಾನೆಂದು ನಮಗೆ ಹೇಗೆ ಗೊತ್ತು? ರೋಮಾಪುರಕ್ಕೆ ಬರೆದ ಪತ್ರಿಕೆ ಐದನೇ ಅಧ್ಯಾಯ ಎಂಟನೇ ವಾಕ್ಯ ಈ ರೀತಿ ಇದೆ. ಆದರೆ ನಾವು ಇನ್ನೂ ಪಾಪಿಗಳಾಗಿದ್ದಾಗಲೇ ಕ್ರಿಸ್ತನು ನಮಗೋಸ್ಕರ ಪ್ರಾಣ ಕೊಟ್ಟನು. ದೇವರಿಗೆ ನಮ್ಮ ಮೇಲಿರುವ ಮಹಾ ಪ್ರೀತಿಯನ್ನು ಇದು ವ್ಯಕ್ತಪಡಿಸಿದೆ. ದೇವರು ನಮ್ಮನ್ನ ಬಹಳ ಪ್ರೀತಿಸ್ತಾರೆ. ಹೇಗೆ ಗೊತ್ತು? ನಾವು ಪಾಪಿಗಳಾಗಿದ್ದಾಗಲೇ ತಂದೆ ದೇವರು ಏನ್ ಮಾಡಿದ್ರು? ಯೇಸು ಕ್ರಿಸ್ತನನ್ನು ನಮಗೋಸ್ಕರ ಭೂಮಿ ಮೇಲೆ ಕಳಿಸಿ ನಮ್ಮ ಪಾಪಗಳಿಗೋಸ್ಕರ ಅವರು ಪ್ರಾಣ ಕೊಟ್ಟರು. ದೇವರು ನಾವು ಒಳ್ಳೆಯವರಾಗಿದ್ದೀವಿ ಅಂತ ಪ್ರೀತಿಸ್ತಾ ಇಲ್ಲ ಅವರು. ನಾವು ಪಾಪಿಗಳಾಗಿದ್ದಾಗಲೇ, ನಮಗೆ ದೇವರು ಯಾರು ಅಂತ ಗೊತ್ತಿರಲ್ಲ, ನಾವು ದೇವರಿಂದ ದೂರ ಇರ್ಬೋದು, ನಾವೇನೇ ಮಾಡಿರ್ಬೋದು, ಆದರೆ ದೇವರು ಮೊದಲು ನಮ್ಮನ್ನ ಪ್ರೀತಿಸ್ತಾರೆ. ಆ ಪ್ರೀತಿ ಅಪಾರ. ಅದು ನಾವು ಸಂಪಾದನೆ ಮಾಡಿರುವ ಪ್ರೀತಿ ಅಲ್ಲ ಇದು. ನಾವು ಒಳ್ಳೆ ಕೆಲಸ ಮಾಡಿ ಗುಡ್ ಅನ್ಸ್ಕೊಂಡು ದೇವರು ನಮ್ಮನ್ನು ಪ್ರೀತಿ ಮಾಡ್ತಾ ಇಲ್ಲ. ದೇವರು ಪ್ರೀತಿ ಸ್ವರೂಪಿ. ಅವರು ಮೊದಲು ನಮ್ಮನ್ನ ಪ್ರೀತಿಸಿದ್ದಾರೆ. ನಾವು ಒಳ್ಳೆಯವರು ಅಂತ ಅಲ್ಲ, ದೇವರು ಪ್ರೀತಿನ ತೋರಿಸಿದ್ದಾರೆ. ಇದು ಬರೀ ಮಾತಿನ ಪ್ರೀತಿ ಅಲ್ಲ. ಇದು ಯಾವ ರೀತಿ ತೋರಿಸಿದ್ದಾರೆ? ಯೇಸು ಕ್ರಿಸ್ತನ ಮೂಲಕ ತೋರಿಸಿದ್ದಾರೆ. ದೇವರು ಪ್ರೀತಿ ಸ್ವರೂಪಿ. ಆ ಪ್ರೀತಿ ನಮ್ಮ ಮೇಲೆ ಇದೆ ಅವರಿಗೆ. ನಾವು ಕೆಟ್ಟವರಾಗಿದ್ದಾಗಲೇ ದೇವರು ಪ್ರೀತಿಸ್ತಾ ಇದ್ದಾರೆ. ಅಷ್ಟು ನಮ್ಮನ್ನ ಪ್ರೀತಿ ಮಾಡ್ತಾರೆ. ನಾವೇನಾದ್ರೂ ಒಳ್ಳೆ ಕೆಲಸ ಮಾಡಿದ್ದೀವಿ, ಒಳ್ಳೆ ಮಾತಾಡಿದ್ದೀವಿ ಅಂತ ಪ್ರೀತಿಸ್ತಾ ಇಲ್ಲ ಅವರು. ನಮ್ಮ ಕಂಡ್ರೆ ದೇವರಿಗೆ ಇಷ್ಟ, ದೇವರಿಗೆ ನಾವು ಬೇಕು. ಅಷ್ಟು ಅಪಾರ ಪ್ರೀತಿ ನಮ್ಮ ಮೇಲೆ ಇಟ್ಟಿದ್ದಾರೆ ಅವರು. ಅವಾಗ ನಾವು ಯಾವ ರೀತಿ ಜೀವನ ಮಾಡಬೇಕು? ನಾವು ಯಾವ ರೀತಿ ಆ ಪ್ರೀತಿಗೆ ಉತ್ತರ ಕೊಡಬೇಕು? ನಾವು ಒಂಟಿ ಅಲ್ಲ, ನಾವು ನಾವು ಕಳೆದೋಗಿಲ್ಲ ಈ ಜಗತ್ತಲ್ಲಿ. ನಮ್ಮನ್ನ ಪ್ರೀತಿಸೋರು ಒಬ್ಬರಿದ್ದಾರೆ, ನಮ್ಮನ್ನ ಪ್ರೀತಿಸುವವರು ಒಬ್ಬರಿದ್ದಾರೆ. ನಮ್ಮ ಮೇಲೆ ಸದಾ ಕಣ್ಣಿಟ್ಟಿದ್ದಾರೆ, ನಮ್ಮನ್ನ ಕಾಯ್ತಾ ಇದ್ದಾರೆ. ಅಷ್ಟು ಪ್ರೀತಿ ಮಾಡ್ತಾರೆ ನಮ್ಗೆ. ನಾವು ಏನೇ ಮಾಡ್ತಾ ಇರ್ಬೋದು, ಹೇಗೆ ಇರ್ಬೋದು, ಆದರೂ ದೇವರು ಪ್ರೀತಿಸ್ತಾರೆ. ದೇವರು ನಮ್ಮನ್ನ ಫಸ್ಟ್ ಪ್ರೀತಿ ಮಾಡಿ, ದೇವ್ರು ನಮ್ಮನ್ನು ಸಂಪೂರ್ಣ ಪ್ರೀತಿ ಮಾಡ್ತಾರೆ. ನಾವು ಕೆಟ್ಟವರಾಗಿದ್ದಾಗಲೇ ದೇವರು ಪ್ರೀತಿಸ್ತಾರೆ ನಮ್ಮನ್ನು. ಮತ್ತೆ ಇದನ್ನು ತೋರಿಸಿದ್ದಾರೆ ಅವರು. ಪ್ರೀತಿ ಬರೀ ಮಾತಿನಲ್ಲಿ ಹೇಳ್ತಾ ಇಲ್ಲ ಅವರು. ನಮಗೋಸ್ಕರ ಯೇಸು ಕ್ರಿಸ್ತನನ್ನು ಕಳಿಸಿ ಶಿಲುಬೆ ಮೇಲೆ ಪ್ರಾಣ ಕೊಟ್ಟು ಆ ರಕ್ತದಲ್ಲಿ ನಮ್ಮ ಪಾಪವನ್ನೆಲ್ಲ ತೊಳೆದಿದ್ದಾರೆ ಅವರು, ಕ್ಷಮಿಸಿದ್ದಾರೆ ನಮ್ಮನ್ನ. ನಮ್ಮನ್ನು ಎಷ್ಟು ಪ್ರೀತಿ ಮಾಡ್ತಾರೆ ಅಂದ್ರೆ, ನಾವೇನೇ ತಪ್ಪು ಮಾಡಿರ್ಬೋದು, ಏನೇ ಪಾಪ ಮಾಡಿರ್ಬೋದು, ಅದನ್ನ ಕ್ಷಮಿಸಿದ್ದಾರೆ. ನನ್ನ ಬಳಿಗೆ ಬಾ ಅಂತ ಕರೀತಾ ಇದ್ದಾರೆ. ಆ ಪ್ರೀತಿಗೆ ನಾವು ಕಿವಿ ಕೊಟ್ಟು ದೇವ್ರ ಕಡೆ ತಿರ್ಕೋಬೇಕು. ನಾವು ದೇವ್ರ ಕಡೆ ತಿರ್ಕೊಂಡು, ದೇವರೇ ನೀವೆಷ್ಟು ಒಳ್ಳೆಯವರಪ್ಪ, ನಮ್ಮನ್ನು ಎಷ್ಟು ಪ್ರೀತಿ ಮಾಡ್ತೀಯ ರಾಜ ನೀನು. ನಾನು ಎಷ್ಟು ತಪ್ಪು ಮಾಡಿದ್ದೀನಿ, ಎಷ್ಟು ಪಾಪ ಮಾಡಿದ್ದೀನಿ, ಅದನ್ನೆಲ್ಲ ಕ್ಷಮಿಸಿದ್ಯಾ ನೀನು. ನನ್ನ ತಪ್ಪುಗಳಿಗೋಸ್ಕರ, ನನ್ನ ಪಾಪಕ್ಕೋಸ್ಕರ ಯೇಸು christ ನನ್ನು ಕಳಿಸಿ, ಯೇಸು christ ಶಿಲುಬೆ ಮೇಲೆ ಪ್ರಾಣ ಕೊಟ್ಟು ನನ್ನ ಪಾಪವನ್ನು ಅಳಿಸಿದ್ಯಾ ರಾಜ. ನಾನು ಎಷ್ಟೊಂದು ತಪ್ಪು ಮಾಡಿದ್ದೆ, ನಾನು ಎಷ್ಟೊಂದು ಪಾಪ ಮಾಡಿದ್ದೀನಿ, ಆದರೂ ನನ್ನನ್ನು ಪ್ರೀತಿಸ್ತೀಯ ನೀನು. ಎಷ್ಟು ಒಳ್ಳೆಯವರು ನೀನು. ಸದಾಕಾಲ ನನ್ನ ಜೊತೆಗಿರು ಯೇಸು christ. ಆಮೆನ್.